ನೆಲವೇ ಶಿವಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮದಲ್ಲಿ ಎನ್ನು ಗುರು ಪರಂಪರೆಗೆ ಶರಣು ಸಮರ್ಪಣೆಯನ್ನು ಮಾಡುತ್ತಾ ಬಸವಾದಿ ಶರಣರಿಗೆ ಶರಣು ಸಮರ್ಪಣೆ ಮಾಡಿ, ಹಾಗೂ ಇವತ್ತು ಮಾಗನೂರಿನಲ್ಲಿ ಒಂದು ಸುಂದರ ಸಮಾರಂಭ ಏರ್ಪಟ್ಟಿದೆ. ಅದು ಬೆಳದಿಂಗಳಲ್ಲಿ ಶರಣರ ಚಿಂತನ ಮಂಥನ ಹಾಗೂ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 5ನೇ ವರ್ಷದ ಪುಣ್ಯ ಸ್ಮರಣೆ. ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿಯವರೇ ಹಾಗೂ ರೂಪಾ ಕುಮಾರಸ್ವಾಮಿಯವರೇ, ಲಿಂಗಣ್ಣನವರೇ ಹಾಗೂ ಈ ಮಾಗನೂರಿನ ಗ್ರಾಮಸ್ಥರೇ, ಶರಣ ಶರಣರೇ, ಎಲ್ಲರಿಗೂ ನನ್ನ ಶರಣು ಸಮರ್ಪಣೆಯನ್ನು ಸಮರ್ಪಿಸುತ್ತಾ, ಈಗಾಗಲೇ ನಿಮಗೆ ಜೀವನದಲ್ಲಿ ವಚನ ಸಾಹಿತ್ಯ ಸಾಮರಸ್ಯ ಅನ್ನುವ ಬಗ್ಗೆ ಆಗಲೇ ನಮ್ಮ ಕುಮಾರಸ್ವಾಮಿಯವರು ಅವರ ಪತ್ನಿಯವರು ಆಗಲೇ ನಿಮಗೆ ಉಣಬಡಿಸಿದ್ದಾರೆ. ದಯಮಾಡಿ ಏನಾದರೂ ನಿಮಗೆ ಈಗ ನಮ್ಮ ಪ್ರಸಾದಣ್ಣವರು ಹೇಳ್ದಾಗೆ ಧಾರಾವಾಹಿ ಮಿಸ್ ಆಗಿದ್ರೆ ನಾವೇ ಕ್ಷಮೆ ಕೇಳ್ಕೊತೀವಿ. ಈಗ ಏಕೆಂದರೆ ನಮ್ಮ ಕುಮಾರಸ್ವಾಮಿಯವರು ಹೇಳ್ತಾ ಒಂದು ಮಾತನ್ನು ಅಂದರು, ಏನಂತ, ನೀವು ಯಾರಾದರೂ ಇಲ್ಲಿಗೆ ನಿಮ್ಮ ಮನೆಯವರು ಇಲ್ಲ ನಿಮ್ಮ ಪತ್ನಿಯೋ ಇಲ್ಲ ನಿಮ್ಮ ಗಂಡನ ಬರಲಿಲ್ಲ ಅಂದರೆ ಇಲ್ಲೇನು ನಡೀತು ಕಾರ್ಯಕ್ರಮವನ್ನು ಅಂತ ಹೇಳಿ ಅಂತ. ಆದರೆ ನಾವು ಅದನ್ನು ಮರ್ತ್ಬಿಡ್ತೀವಿ. ನಾವೇನು ಹೇಳ್ತೀವಿ ಅಂದರೆ ಧಾರಾವಾಹಿಲಿ ಇಲ್ಲಿ ನಿಂತೋಗಿತ್ತು, ಮುಂದೆ ಏನಾಯಿತು ಆ ಧಾರಾವಾಹಿ ಅಂತ ಮಾತ್ರ ಅದನ್ನು ನಾವು ಕುಂತಾಗ ಗುಂಪಲ್ಲಿ ಸೇರಿದಾಗ ಮಾತಾಡ್ತಾ ಇರ್ತೀವಿ. ಹಾಗಾಗಬಾರ್ದು. ಯಾಕೆ ಅಂತ ಅಂದರೆ ನಮ್ಮ ಕುಮಾರಸ್ವಾಮಿಯವರು, ರೂಪಾ ಕುಮಾರಸ್ವಾಮಿಯವರು ಪ್ರತಿ ಹಳ್ಳಿಗೂ ಯಾವಾಗ ಕರೆದ್ರೂ, ಅವ್ರು ಯಾವಾಗ ಕರೆದ್ರೂ ಸಹ ನಮಗೆ ಬಿಡುವಿಲ್ಲ ಅನ್ನೋದಿಲ್ಲ. ಆ ಬಿಡುವು ಇರುವಂಥ ಸಮಯವನ್ನು ಮಾಡಿಕೊಟ್ಟು ಎಲ್ಲ. ಈಗ ಯಾಕೆ ಅಂತ ಅಂದರೆ ನಾವು ಅವ್ರನ್ನ ಯಾವತ್ತೂ ಭೇಟಿಯಾಗಿರಲಿಲ್ಲ, ಇವತ್ತೇ ನಾವು ಅವರು ಭೇಟಿಯಾಗಿರುವಂಥದ್ದು ಯೂಟ್ಯೂಬಲ್ಲಿ ನಮ್ಮ ಫಂಕ್ಷನ್ಗಳೆಲ್ಲ ನೋಡ್ತಿದ್ವಿ, ಕೇಳ್ತಿದ್ವಿ. ಅವರ ಆಸೆ ನೋಡಿ ಹೇಗಿದೆ ಅಂತ ಅಂದರೆ ನಾವು ಅವರನ್ನು ಯಾವ ರೀತಿಯಲ್ಲಿ ಕಾಣ್ತಾ ಇದ್ದೀವಿ ಅಂತಂದರೆ ಮೋಳಿಗೆ ಮಾರಯ್ಯ ಮತ್ತು ಅವರ ಪತ್ನಿ ಮಹಾದೇವಿ ಅನ್ನುವಂಥವ್ರನ್ನ ಅವರಲ್ಲಿ ಅವರನ್ನು ಕಾಣ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಅವರು ಕಾಯಕಕ್ಕೆ ಮಹತ್ವವನ್ನು ಕೊಟ್ಟಂಥವ್ರು. ಒಂದು ಸಾರಿ ನಾನು ಯಾಕೆ ಅಂದರೆ ಹೆಚ್ಚಿಗೆ ಮಾತಾಡಲ್ಲ, ಈಗಾಗಲೇ ನಮ್ಮ ಕುಮಾರಸ್ವಾಮಿಯವರು ಅವರ ಇವರು ಎಲ್ಲ ವಿಚಾರವನ್ನು ದಾರಿಯನ್ನು ಎರೆದಿದ್ದಾರೆ. ಹಾಗಾಗಿ ಒಂದು ಕಥೆಯನ್ನು ಹೇಳಿ ನಾನು ಮುಗಿಸ್ತೇನೆ.
ಒಂದು ಸಂದರ್ಭದಲ್ಲಿ ಬಸವಣ್ಣನವರು ಬಸವ ಕಲ್ಯಾಣದಲ್ಲಿ ಏನು ಮಾಡಿರ್ತಾರೆ ಅಂದರೆ, ಒಂದು 5-6 ದೇಶ ರಾಜ್ಯವನ್ನು ಸುತ್ತಿ 1,90,000 ಗಣಗಳನ್ನು ಅವರ ಆಸ್ಥಾನದಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಅವರಿಗೆ ದಾಸೋಹ ಪೂಜೆ ಕಾರ್ಯಗಳನ್ನು ಮಾಡಬೇಕು. 1,96,000 ಮಾಡಬೇಕು ಅಂದ್ಕೊಂಡಿರ್ತಾರೆ. 1,90,000ವನ್ನು ಒಂದು 5 ರಾಜ್ಯವನ್ನು ಸೇರಿ ಅಲ್ಲಿ ತಂದು ಅವ್ರನ್ನ ಇಟ್ಕೊಂಡು ಪ್ರತಿನಿತ್ಯ ದಾಸೋಹವನ್ನು ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡಿ ಕುಂತಿರ್ತಾರೆ. ಅವರು ಪ್ರೇರಣೆಯನ್ನು ಮಾಡ್ಕೊಂಡಿರ್ತಾರೆ. ಏನಂತ, ಲಕ್ಷದ ಮೇಲೆ 96,000 ಗಣಗಳಿಗೆ ನಾವು ಪ್ರಸಾದ, ಪ್ರತಿನಿತ್ಯ ಪ್ರಸಾದ ಪೂಜೆ ಪುನಸ್ಕಾರಗಳನ್ನು ನೀಡಬೇಕು ಅಂತ ಅವರು ಒಂದು ಇದನ್ನ ಅಂದ್ಕೊಂಡಿರ್ತಾರೆ. ಆಗ ಆ ಸಂದರ್ಭದಲ್ಲಿ ಇನ್ನು 6,000 ಜಂಗಮರು ನನಗೆ ಸಿಕ್ಲಿಲ್ವಲ್ಲ, ಏನು ಮಾಡೋದು ಅಂತ ಒಂದು ದಿನ ಅವರ ಆಸ್ಥಾನದಲ್ಲಿ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಆ ಸಂದರ್ಭದಲ್ಲಿ ಅವಿರಳ ಜ್ಞಾನಿ ಶರಣ ಚನ್ನಬಸವಣ್ಣನವರು ಆ ಸ್ಥಳಕ್ಕೆ ಬರ್ತಾರೆ. ಏನಂತ, ಬಸವಣ್ಣ ಯಾಕಪ್ಪ ನೀನು ಹೂವಿನಂತೆ ಯಾವಾಗಲೂ ಅಳ್ತಾ ನಗನಗ್ತಾ ಇರ್ತಕ್ಕಂಥ ಮುಖ ಯಾಕೋ ಸಪ್ಪಿದೆಯಲ್ಲಪ್ಪ ನಿನಗೆ ಅಂದರೆ, ಅವ್ರು ಯಾರು ಅಂದ್ರೆ ಚನ್ನಬಸವಣ್ಣ ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮನವರ ಮಗ, ಅಲ್ಲಿಗೆ ಬಸವಣ್ಣನವರ ಅಕ್ಕನ ಮಗನೇ ಆಗಿರ್ತಾರೆ. ಆವಾಗ ಅವರು ಕೇಳ್ತಾರೆ ಚನ್ನಬಸವಣ್ಣ, ಯಾಕಪ್ಪ ನೀನು ಯಾವಾಗಲೂ ಸಹ ಸದಾ ನಗ್ತಾ ಇರ್ತೀಯೆ, ಯಾಕೆ ಇವತ್ತು ಇಷ್ಟೊಂದು ದುಗುಡವಾಗಿ ದುಮ್ಮಾನವಾಗಿದೆಯೇ, ಯಾಕೆ ಈ ಥರ ಯೋಚನೆ ಮಾಡ್ತಾ ಇದೆಯೇ ಅಂತ ಕೇಳಿದಾಗ ಅವರು ಈ ಥರ ನಿನಗೆ ಗೊತ್ತಲ್ಲಪ್ಪ, ಲಕ್ಷದ ಮೇಲೆ 96,000 ಗಣಗಳಿಗೆ ಪ್ರಸಾದವನ್ನು ನೀಡಬೇಕು ಅಂದ್ಕೊಂಡಿದ್ದೆ, ಅದರಲ್ಲಿ ಇನ್ನು 6,000 ಜಂಗಮರು ನನಗೆ ಎಲ್ಲೂ ಸಿಗ್ತಾ ಇಲ್ಲ, ನಾನು ಇಡೀ ರಾಜ್ಯವನ್ನೆಲ್ಲ ಹುಡುಕ್ತಾ ಇದ್ದೀನಿ, ಏನಪ್ಪ ಮಾಡೋದು ಅಂತ ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ಸಂಕಲ್ಪ ಈಡೇರಲ್ವಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆಗ ಆ ಸಂದರ್ಭದಲ್ಲಿ ಚನ್ನಬಸವಣ್ಣವರು ಒಂದು ಮಾತನ್ನ ಹೇಳ್ತಾರೆ, ನೋಡಪ್ಪ ನೀನು ಯಾಕೆ ಅದಕ್ಕೆ ಚಿಂತೆ ಮಾಡ್ತಾ ಇದೀಯ, 6,000 ಜಂಗಮರು ನಿನಗೆ ಸಿಗ್ತಾರೆ, ನೀನು ಯೋಚನೆಯನ್ನ ಮಾಡಬೇಡ. ಮಾಂಡವೀಪುರ, ಕಾಶ್ಮೀರದಲ್ಲಿ ಮಾಂಡವೀಪುರ ಅಂತ ಒಂದು ಪಟ್ಟಣ ಇದೆ, ಅಲ್ಲಿ ಒಬ್ಬ ರಾಜ ಇದ್ದಾನೆ ಮಹಾದೇವ ಭೂಪಾಲ ಅಂತ, ಅಲ್ಲಿಗೆ ಹೊರಡು ನೀನು, ನಿನಗೆ ಬೇಕಾದಂಥ 6,000 ಜಂಗಮರು ಸಿಗ್ತಾರೆ. ಆದರೆ ಆ ರಾಜ ನಿನಗೆ ಬಿಟ್ಕೊಡ್ತಾನೆ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಪ್ರಯತ್ನವನ್ನ ಪಡಪ್ಪ, ನಿನ್ನ ಕೆಲಸ ಆಗುತ್ತೆ ಅಂತ. ಅಲ್ಲಿಗೆ ಅವರು ಆ ರಾಜನು ಸಹ ಒಂದು ಗುರು ಲಿಂಗ ಜಂಗಮ ಪ್ರೇಮಿ, ಯಾವಾಗಲೂ ಅವರ ಆಸ್ಥಾನದಲ್ಲಿ ಇಟ್ಕೊಂಡು 6,000 ಜಂಗಮರಿಗೆ ಪ್ರತಿನಿತ್ಯ ದಾಸೋಹ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ತಾ ಇರ್ತಾರೆ. ಆಗ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಬಸವಣ್ಣವ್ರಿಗೆ ತೋಚುವುದಿಲ್ಲ. ಆದರೆ ಅವರಿಗೆ ಗೊತ್ತಿರ್ತದೆ ಶರಣರನ್ನ ಹೇಗೆ ತರಬೇಕು, ಅವರನ್ನ ಕರ್ಕ ಬರಬೇಕು ಅಂತ ಒಂದು ದಾರಿ ಅವರಿಗೆ. ಯಾಕೆಂದ್ರೆ ವಿಶ್ವಗುರು ಬಸವಣ್ಣ ಅಂತ ಅದಕ್ಕೆ ನಾವು ಅವರಿಗೆ ಹೇಳುವಂತಹದ್ದು. ಹಾಗಾಗಿ ಅವ್ರಿಗೆ ಗೊತ್ತಿರ್ತದೆ ಏನಂತ ಅಂದರೆ, ಅಲ್ಲಿ ಒಂದು ಇದು ಬರ್ತದೆ. ಈಗ ಗುರುಗಳಿಗೆ ಜಂಗಮರಿಗೆ ಏನು ಪ್ರೀತಿ ಅನ್ನೋದಕ್ಕೆ ಒಂದು ಸಣ್ಣ ಒಂದು ಇದಿದೆ, ಹೇಳ್ತೀನಿ. ಅಲಂಕಾರ ಪ್ರಿಯ ವಿಷ್ಣು, ಅಲಂಕಾರ ಪ್ರಿಯ ವಿಷ್ಣು. ಅಲಂಕಾರ ಅಂದರೆ ವಿಷ್ಣು ಅಲಂಕಾರಕ್ಕೆ ಪ್ರಿಯನಾದವಂಥವನು. ಅಲಂಕಾರ ಪ್ರಿಯ ವಿಷ್ಣು. ಅಭಿಷೇಕ ಪ್ರಿಯ ಶಿವ, ಅಭಿಷೇಕ ಪ್ರಿಯ ಶಿವ. ನಮಸ್ಕಾರ ಪ್ರಿಯ ಭಾಸ್ಕರ. ಈಗ ಯಾಕೆ ಅಂತ ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಿ ಅಂತಂದರೆ, ಎದ್ದ ತಕ್ಷಣ ಸೂರ್ಯನನ್ನು ನಮಸ್ಕಾರ ಮಾಡ್ತೀರಿ. ಅಲ್ಲಿಗೆ ಜಂಗಮ ಪ್ರಿಯ, ಪ್ರಸಾದ ಪ್ರಿಯ ಜಂಗಮ ಅಂದರೆ ಗುರುಗಳಿಗೆ ಯಾರೇ ಕರೀಲಿ. ಈಗ ಯಾಕೆ ಅಂತಂದರೆ ಅದರ ಮಧ್ಯದಲ್ಲಿ ಒಂದು ಸಣ್ಣ ಕಥೆಯನ್ನು, ಒಂದು ಸಣ್ಣ ನಡೆದಿರುವಂಥ ಘಟನೆಯನ್ನು ಹೇಳ್ತಾನೆ. ನಮ್ಮ ಇಲ್ಲಿ ರಾಗಿ ಬೊಮ್ಮನಹಳ್ಳಿ ಪ್ರಸಾದಣ್ಣ ಅಂತ ಇದ್ದಾರೆ. ಅವ್ರು ಯಾವಾಗಲೂ ನೋಡಿ ಅವರ ಒಂದು ದೇಹ ಹೆಂಗೆ ಅಂದರೆ, ಅವ್ರ ಊರಲ್ಲಿ ಮಠ ಇದೆ, ಅವ್ರ ಸ್ವಾಮಿಗಳಿಗೆ ಫಸ್ಟ್ ಫೋನ್ ಮಾಡ್ತಾರೆ. ರಾತ್ರಿ ಹೊತ್ತಾಗ್ಬೋದು, ಬೆಳಗ್ಗೆ ಹೊತ್ತಾಗ್ಬೋದು. ಏನಂತ ಅಂದರೆ, ಬುದ್ಧಿ ನೀವು ಪ್ರಸಾದ ಮಾಡಿದ್ದೀರಾ, ಬುದ್ಧಿ ಏನು ಮಾಡಿದ್ದೀರಿ, ಪ್ರಸಾದವನ್ನು ಮಾಡಿದ್ದೀರ. ಯಾಕೆ ಅಂದರೆ ಅವರ ಗುರುಭಕ್ತಿ ಅಷ್ಟರ ಮಟ್ಟಿಗಿದೆ. ಯಾಕೆ ಅಂತಂದರೆ ಅವ್ರು ಯಾಕೆ ನೂರಾರು ಜನ ಇದ್ದೀವಿ, ನೂರಾರು ಜನ ಎಲ್ಲ ಇರ್ತೀವಿ, ಆದರೆ ಪ್ರಸಾದಣ್ಣನವರು ಆ ಗುರುಗಳನ್ನು ಫಸ್ಟ್ಗೆ ಅವ್ರು ಪ್ರಸಾದ ಮಾಡೋಕೆ ಮುಂಚೆ ಪೂಜೆ ಆಗಿ ಎಲ್ಲ ಆದಮೇಲೆ ಗುರುಗಳನ್ನು ನೆನೆಸ್ಕೋತಾರೆ. ಬುದ್ಧಿ ನೀವು ಪ್ರಸಾದ ಮಾಡಿದ್ದೀರಾ, ನಾವು ನಿಮಗೆ ಪ್ರಸಾದ ತಂದ್ಕೊಡ್ಲಾ ಏನು? ಯಾಕೆಂದರೆ ಅಲ್ಲಿ ಮಠದಲ್ಲಿ ಮಾಡುವಂಥವ್ರು ಯಾರೂ ಇಲ್ಲ, ಹಾಗಾಗಿ ಅವರನ್ನು ಕೇಳ್ತಾರೆ ಅವರು. ನೋಡಿ, ಅಂಥ ಶರಣರು ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಯಾಕೆಂದರೆ ಅವ್ರ ಕಾಯಕ, ಅದು ಕಾಯಕ ಅಂತ ಅಂದರೆ ಅದೇನೆ, ಅದು ಮುಂದೆ ಹೋಯ್ತಾ ಬರ್ತದೆ, ಹೇಳ್ತೀನಿ ನಾನು. ಆವಾಗ ಇವ್ರು ಏನು ಮಾಡ್ತಾರೆ ಹಂಗನ್ಕೊಂಡು ಬಸವಣ್ಣನವರು, ಈಗ ಹೊರಡಪ್ಪ ನೀನು, ಟೈಮ್ ಆಯ್ತದೆ, ಯೋಚನೆ ಮಾಡಬೇಡ, ನೀನು ಹೊರಡು ಈಗ ಅಂತ ಚನ್ನಬಸವಣ್ಣವರು ಅವ್ರಿಗೆ ಆಜ್ಞೆ ಮಾಡಿ ಹೊರಡ್ತಾರೆ. ಹೊರಟಂಥ ಸಂದರ್ಭದಲ್ಲಿ ಎರಡು ಜೋಳಿಗೆ, ಈ ಕಡೆ ಒಂದು ಜೋಳಿಗೆ, ಈ ಕಡೆ ಒಂದು ಜೋಳಿಗೆಯನ್ನು ಹಾಕೊಂಡು ಅಲ್ಲಿಗೆ ಸಾಂಬಾರ ಪದಾರ್ಥವನ್ನು ಹಾಕತ್ತಾರೆ. ಎರಡು ಜೋಳಿಗೆಗೆ ಸಾಂಬಾರ ಪದಾರ್ಥವನ್ನು ಹಾಕೊಂಡು ಮೇಲೆ ತಲೆಯ ಮೇಲೆ ಒಂದು ಬುತ್ತಿಯನ್ನು ಇಟ್ಕೊಂಡು ಏನು ಮಾಡ್ತಾರೆ ಅವರು, ಒಂದು ವ್ಯಾಪಾರ ಮಾಡುವಂಥ ವೇಷದಲ್ಲಿ ಹೋಗ್ತಾರೆ ಆ ಮಾಂಡವೀಪುರಕ್ಕೆ. ಹೋಗಿ ಅಲ್ಲಿ, ಯಾಕೆಂದ್ರೆ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗಿ ಆ ಒಂದು ರಾಜ್ಯದಲ್ಲಿ ಇವರು ಒಂದು ಟೆಂಟನ್ನು ಹಾಕಿ ಅಲ್ಲಿ ಪ್ರಸಾದವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಜಂಗಮರಿಗೆ ಹೆಂಗಂದ್ರೆ ಪ್ರಸಾದ ಪ್ರಿಯರು ಅಂತಂದ್ರೆ ಅವ್ರನ್ನ ಏನಾರು ಮಾಡಿ ಅವ್ರನ್ನ ಕರಿಬೇಕಲ್ಲ. ಆ ಕರೆದ ಅಂತ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಆ ಸ್ಥಾನಕ್ಕೆ ಹೋಗಿ 6,000 ಜಂಗಮರಕ್ಕೆ ಭಿನ್ನಹನ್ನ ಮಾಡಿ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಳ್ಳೆ ರುಚಿ ರುಚಿಯಾದಂಥ ಭೋಜನವನ್ನು ಮಾಡಿರ್ತಾರೆ. 6,000 ಜನ ಜಂಗಮರು ಬಂದು ಪ್ರಸಾದವನ್ನು ಮಾಡ್ತಾರೆ. ನೆಕ್ಸ್ಟ್ ದಿನ ಏನು ಮಾಡ್ತಾರೆ, ಯಾರು ಬಸವಣ್ಣನವ್ರು ಕರೆದಿರೋದೇ ಇಲ್ಲ, ಓ ಬಸವಣ್ಣವರು ಒಳ್ಳೆ ರುಚಿಯಾಗಿ ಶುಚಿಯಾಗಿ ಅಡುಗೆಯನ್ನು ಮಾಡಿದ್ದಾರೆ, ನಡೀರಪ್ಪ ಅಲ್ಲಿಗೆ ಹೋಗೋಣ ಅಂತ ಪ್ರತಿನಿತ್ಯ ಬಸವಣ್ಣನವರ ಒಂದು ಏನು ಹಾಕಿದ್ರು ಟೆಂಟ್ ಅಲ್ಲಿಗೆ ಬರ್ತಾ ಇರ್ತಾರೆ. ಪ್ರತಿ ಒಂದು 15-20 ದಿನ ಅವರು ಪ್ರಸಾದವನ್ನು ಅವರಿಗೆ ನೀಡಿ ಆಮೇಲೆ ಏನು ಮಾಡ್ತಾರೆ, ಇಲ್ಲಪ್ಪ ಅವರೆಲ್ಲರನ್ನೂ ಕೂರ್ತು, ಇಲ್ಲಪ್ಪ ನಾನು ನಮ್ಮ ರಾಜ್ಯಕ್ಕೆ ಹೋಗ್ಬೇಕು, ನಾನು ಹೊರಡ್ತೀನಿ, ಇದು ಮಾಡಿ ಅಂತ ಹೇಳಿದಾಗ ಅಲ್ಲಿದ್ದಂಥವ್ರು, ಅಲ್ಲ ಅಲ್ಲ ಬಸವಣ್ಣ, ಇಷ್ಟು ದಿನ ಗಂಟೆ 15 ದಿನ 20 ದಿನ ಈಗೇನೋ ನಾವು ಅಲ್ಲಿ ಹೆಂಗೋ ಪ್ರಸಾದ ಮಾಡ್ಕೊಂಡಿದ್ವಿ ರಾಜರ ಆಸ್ಥಾನದಲ್ಲಿ, ಈಗ ನೀನು ರುಚಿ ಶುಚಿಯಾಗಿ ಮಾಡ್ಕೊಟ್ಬಿಟ್ಟು ನಿನಗೆ ಹೊರಟೋಯ್ತೀನಿ ಅಂದರೆ ನಾನೇನಪ್ಪ ಮಾಡೋದು, ನಾವೇನು ಮಾಡೋದು, ಇಲ್ಲ ಇಲ್ಲ ಆಗಲ್ಲ, ನೀನು ಕಳ್ಸ್ಕೊಡಲ್ಲ, ಹಿಂಗೆ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ, ಆಗ ಆಯಿತು ನೀವು ಶುಚಿ ರುಚಿಯಾಗಿ ಆಹಾರವನ್ನು ಅವನು ದಾಸೋಹನ ಮಾಡ್ತೀನಿ, ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಬರ್ತೀರಾ ಅಂತಾರೆ. ಆಗ ಅಲ್ಲಿದ್ದವರೆಲ್ಲ ಏನು ಮಾಡ್ತಾರೆ, ಜಂಗಮರು ಆಯಿತು ಬರ್ತೀವಿ ನಡಿಯಪ್ಪ ನೀನು ಎಲ್ಲಿಗೂ. ಈಗ ನಾವೇನು ಮಾಡ್ತೀವಿ, ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದರೆ ಅಧ್ಯಕ್ಷರು ಮಾಡಬೇಕಾದ್ರೆ ಒಂದು ಇಬ್ಬರು ಮೂರು ಜನ ಕರ್ಕೋಬೇಕಾದ್ರೆ ಹರಸಾಹಸ, ಕದ್ದು ಅವ್ರನ್ನ ಜೀಪಲ್ಲೋ ಇನ್ನೊಂದ್ರಲ್ಲೋ ಕರ್ಕೊ ಹೋಗ್ಬೇಕು. ಅವ್ರು ಕರ್ಕೋಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಡ್ಬೇಕು ನಾವು. ಆದರೆ ಬಸವಣ್ಣನವರು 6,000 ಜನ ಕರ್ಕೊ ಹೋಗ್ಬೇಕಲ್ಲ, ಈಗ ಒಬ್ಬರು ಕರ್ಕೊಂಡು ಹೋಗ್ಬೇಕಾದ್ರೆ ಕಣ್ಣು ಮುಚ್ಚಿ ಕರ್ಕೊ ಹೋಗ್ಬೇಕು, ಈಗ 6,000 ಜನ ಕರ್ಕೊ ಹೋಗ್ಬೇಕಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಹೆಂಗಪ್ಪ ಈ ರಾಜನನ್ನ ತಪ್ಪಿಸಿ ನಾವು ಕರ್ಕೊಂಡು ಹೋಗೋದು ಅಂತ ಊಹಿಸ್ಕೋತಾರೆ. ಆಗ ಏನು ಮಾಡ್ತಾರೆ, ಅವರು ಮಾಯಾವೇಷದಲ್ಲಿ ಈ ಜೋಳಿಗೆಯನ್ನು ತಂದಿರ್ತಾರಲ್ಲ, ಈ ಜೋಳಿಗೆಗೆ 2,000, ಈ ಜೋಳಿಗೆಗೆ 2,000, ತಲೆ ಮೇಲೆ ಒಂದು ಬುಟ್ಟಿ ಇದನ್ನು ತಂದಿರ್ತಾರಲ್ಲ, ಅದಕ್ಕೆ 2,000ವನ್ನ ಜಂಗಮರನ್ನ ಕುಣಿಸ್ಕೊಂಡು ಮಾರುವೇಷದಲ್ಲಿ ಅವರು ಕಲ್ಯಾಣ ಪಟ್ಟಣ ಕಡೆಗೆ ಹೊರಡ್ತಾರೆ. ಆಗ ಅಲ್ಲಿದ್ದಂಥ ಜಂಗಮರು ಏನು ಮಾಡ್ತಾರೆ, ಇವರು ಯಾರು ಅಲ್ಲ, ಮಹಾಜ್ಞಾನಿ ಬಸವಣ್ಣನವರೇ, ಇಷ್ಟೆಲ್ಲ ಮಾಡಬೇಕಾದ್ರೆ ಬಸವಣ್ಣನವರಲ್ದೇ ಇನ್ಯಾರು ಅಲ್ಲ ನಮಗೆ ಇಷ್ಟೊಂದು ಉಪಚಾರ ಮಾಡಬೇಕಾದ್ರೆ ಅಂತ ಅವ್ರ ಮನಸ್ಸಲ್ಲಿ ಅಂದ್ಕೊಂಡು ಎಲ್ಲರೂ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿಗೆ 1,96,000 ಜನ ಅಲ್ಲಿ ಜಂಗಮರಾಗ್ತಾರೆ. ಆಗ ಏನು ಮಾಡ್ತಾನೆ ಇಲ್ಲಿ ಮುದ್ದು ಭೂಪಾಲ, ಮಹಾದೇವ ಭೂಪಾಲ ಏನು ಮಾಡ್ತಾನೆ, ಅಲ್ಲಿರ್ತಕ್ಕಂಥವರ ರಾಜ ಮಂತ್ರಿ ಅವ್ರಿಗೆಲ್ಲರಿಗೂ ಹೇಳ್ತಾನೆ, ನೋಡ್ರಪ್ಪ ಈಗೇನು ವಿಜಿಲೆನ್ಸಿ ಅಂತ ಹೇಳ್ತೀನಿ ಅಂತ ಅವ್ರಿಗೆಲ್ಲ ಹೇಳ್ತಾನೆ, ಅಲ್ಲೆಲ್ಲಿದ್ದಾರೆ ಹುಡುಕಿ, ನನ್ನ ಇದರಲ್ಲಿ ಆಸ್ಥಾನದಲ್ಲಿ 6,000 ಜಂಗಮರು ಕಾಣೆ ಆಗ್ಬಿಟ್ಟವ್ರೆ ಅಂತ ಎಲ್ರಿಗೂ ಹೇಳ್ತಾ ಇರ್ತಾರೆ. ಎಲ್ಲ ಕಡೆನೂ ಹುಡುಕಿಸ್ತಾರೆ, ಎಲ್ಲೂ ಸಿಗಲ್ಲ. ಎಲ್ಲೂ ಸಿಗದೇದಾಗ ಅವ್ರಿಗೆ ಒಳಿತದೆ, ಓಹೋ ಇದು ಈ ಕೆಲಸ ಯಾರ್ದಪ್ಪ ಅಂತ ಅಂದರೆ ಮಹಾಜ್ಞಾನಿ ವಿಶ್ವಗುರು ಬಸವಣ್ಣನವರಲ್ದೇ ಬೇರೆ ಯಾರೂ ಅಲ್ಲ ಈ ಕೆಲಸವನ್ನ ಮಾಡಿರುವಂಥವ್ರು ಅಂತ. ಅಲ್ಲಿ ಒಬ್ಬ ಆಸ್ಥಾನದಲ್ಲಿ ಒಬ್ಬ ಚೂರಿ ಚಿಕ್ಕಣ್ಣ ಅಂತ ಒಬ್ಬ ಕೊಲೆಗಡುಕ ಇರ್ತಾನೆ, ಚೂರಿ ಚಿಕ್ಕಣ್ಣ ಅಂತ ಅವ್ರ ಆಸ್ಥಾನದಲ್ಲಿ. ಅವನಿಗೆ ಕರೆದು ಹೇಳ್ತಾರೆ ಏನಂತ, ಇಲ್ಲಪ್ಪ ನಾನು ಹಿಂಗೆ ಕರ್ಕೊಂಡು ಹೋಗೋರೆ, ನೀನು ಏನು ಮಾಡ್ತೇ ಬಿಡ್ತೀಯ ನನಗೆ ಗೊತ್ತಿಲ್ಲ, ನನಗೆ 6,000 ಜಂಗಮ ನನಗೆ ಬೇಕು, ಹೋಗಿ ನೀನು ಬಸವಣ್ಣನನ್ನ ಕೊಲೆ ಮಾಡಿ ಅವ್ರನ್ನ ಇಲ್ಲಿ ಕರ್ಕಂದೇ ಬರಬೇಕು, ನೀನು ಏನು ಮಾಡ್ತೇ ಬಿಡ್ತೀಯ ಗೊತ್ತಿಲ್ಲ ಅಂತ ಅವ್ರಿಗೆ ವಿಚಾರವನ್ನು ಹೇಳಬೇಕಾದ್ರೆ ಆ ಮಹಾದೇವ ಭೂಪಾಲನ ತಂಗಿ ಇರ್ತಾಳೆ ಬೋಂತಾದೇವಿ ಅಂತ, ಅವಳು ಈ ಮಾತನ್ನ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡಂಥ ಸಂದರ್ಭದಲ್ಲಿ ಆ ಒಂದು ಮಾತನ್ನ ಕೇಳಿ, ಇವತ್ತು ಏನಾದರೂ ಧರ್ಮ ಇದೆ, ಒಂದು ಒಳ್ಳೆಯ ಸಂಸ್ಕಾರ ಇದೆ ಅಂದರೆ ಬಸವಣ್ಣನಲ್ಲದೆ ಬೇರೆ ಯಾರೂ ಅಲ್ಲ, ಅವನು ಹೋದರೆ ಇಡೀ ವಿಶ್ವವೇ ಪ್ರಳಯ ಆಗುತ್ತೆ ಅಂತ ಒಂದು ಮಾತನ್ನು ಕೇಳಿ ಅವನೇನು ಮಾಡ್ತಾನೆ, ಚೂರಿ ಚಿಕ್ಕಣ್ಣ ಮುಂದೆ ಚಾಕುವನ್ನು ಹಿಡ್ಕೊ ಹೋಯ್ತಾ ಇದ್ರೆ ಹಿಂದೆ ಇವನ್ ನಾನು ಮಡಗಬಾರ್ದು ಅಂತ ಹೇಳ್ದೇನೆ ಈ ಬೋಂತಾದೇವಿ ಏನಿರ್ತಾಳೆ ಅವಳು ಹಿಂದೆ ಒಂದು ಖಡ್ಗವನ್ನು ಕೈಲಿ ಹಿಡ್ಕೊಂಡು ಮುಂದೆ ಚೂರಿ ಚಿಕ್ಕಣ್ಣ ಹೋದರೆ ಹಿಂದೆ ಅವಳು ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಅವನು ಬಸವ ಕಲ್ಯಾಣಕ್ಕೆ ಚೂರಿ ಚಿಕ್ಕಣ್ಣ ತಲುಪ್ತಾನೆ. ತಲುಪ್ತಂಥ ಸಂದರ್ಭದಲ್ಲಿ ಅಲ್ಲಿ ಯಾರೂ ಸಹ ಕುಂತ್ಕೊಂಡು ನಿಂತ್ಕೊಂಡು ಅಳತೆ ಮಾಡಿ, ಈಗ ನಾವು ಎಲ್ಲಾರು ಯಾವ್ದಾರು ಊರ್ಲ್ ಹೋದ್ರೆ ಅರಳಿಕಟ್ಟೆ ಮೇಲೆ ನಾವು ಡೆಲ್ಲಿ ಮಾತಾಡ್ತಾ ಇರ್ತೀವಿ, ಇಲ್ಲಿದೇ ನಡೀತಿರ್ಲಿಲ್ಲ, ಡೆಲ್ಲಿದೋ ಕರ್ನಾಟಕ ರಾಜ್ಯದ್ದೋ ಎಲ್ಲವನ್ನೂ ಸಹ ನಾವು ಮಾತಾಡ್ತಾ ಇರ್ತೀವಿ. ಆದರೆ ಅಲ್ಲಿ ಯಾರೂ ಸಹ ಕಾಯಕವನ್ನು ಮಾಡಿ ಅವರವರ ಜೀವನವನ್ನು ಆ ಬಸವ ಕಲ್ಯಾಣದಲ್ಲಿ ಸಾಗಿಸ್ತಾ ಇರ್ತಾರೆ. ಅದನ್ನು ಈ ಚೂರಿ ಚಿಕ್ಕಣ್ಣ ನೋಡ್ತಾನೆ, ಎಲ್ಲರ ಮನೆಯ ಮುಂದೆ ಕಾಯಕವೇ ಕೈಲಾಸ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಈ ವಚನವನ್ನ ಹೇಳ್ತಾ ಹೇಳ್ತಾ ಅವನು ಬಂದಿರ್ತಕ್ಕಂಥ ಕಾರ್ಯವನ್ನೇ ಮರಿತಾನೆ. ಕಾರ್ಯವನ್ನ ಮರೆತು ಅವನ ಆಸ್ಥಾನಕ್ಕೆ ಹೋಗಿ ಬಸವಣ್ಣನವರಲ್ಲಿ ಬೇಡ್ಕೊಂಡು, ನಾನು ಈ ಥರ ಬಂದೆ ಈ ಥರ ನಿಮ್ಮನ್ನು ಇದು ಮಾಡಬೇಕು ಅಂತ, ಇಲ್ಲ ಇಲ್ಲ, ನನಗೆ ನಿಮ್ಮಲ್ಲಿ ಯಾವುದಾದ್ರೂ ಒಂದು ಕಾಯಕವನ್ನು ಕೊಡಿ ಅಂತ ಹೇಳ್ತಾರೆ. ಆಗ ರಾಜ ಏನು ಮಾಡ್ತಾನೆ, ಆ ತಂಗಿನೂ ಅಲ್ಲಿಗೆ ಬಂದಿರ್ತಾಳೆ. ತಂಗಿ ಏನು ಮಾಡ್ತಾಳೆ, ಇವರು ಇದನ್ನೆಲ್ಲ ನೋಡಿ, ಓಹೋ ಇವನು ಬಸವಣ್ಣನವರ ಇದಕ್ಕೆ ಏನು ಕೆಡುಕನ್ನ ಮಾಡಲ್ಲ, ಈ ಕೆಡುಕು ಮಾಡದೇ ಇರೋದ್ರಿಂದ ನಾನು ಮತ್ತೆ ನಮ್ಮ ಅಣ್ಣನನ್ನ ಇಲ್ಲಿ ಕರ್ಕಂದೇ ಬರಬೇಕು, ಏನಾದರೂ ಆಗಲಿ ಇಲ್ಲಿ ನೋಡಬೇಕು, ಇಲ್ಲಿ ಕಾಯಕ ಅಂದರೆ ಏನು ಅನ್ನೋದನ್ನ ನಮ್ಮ ಅಣ್ಣನಿಗೆ ತಿಳಿಸ್ಲೇಬೇಕು ಅಂದ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿಂದ ಸೀದಾ ಕಾಶ್ಮೀರ ದೇಶಕ್ಕೆ ಹೊರಡ್ತಾಳೆ ಅವನ ಬೋಂತಾದೇವಿ. ವಾಪಸ್ಸು ಬಂದು ಅವ್ರ ಅಣ್ಣನಲ್ಲಿ ಅಲ್ಲಿ ಅಷ್ಟೊತ್ತಿಗೆ ಏನು ಮಾಡಿರ್ತಾರೆ, ರಾಜ ಅವ್ರಿಗೆಲ್ಲರಿಗೂ ಸಹ ಹೇಳಿರ್ತಾರೆ, ನೋಡಪ್ಪ ನನ್ನ ತಂಗಿ ಈ ಥರ ಕಾಣೆಯಾಗಿದ್ದಾಳೆ, ಅವ್ರನ್ನ ಹುಡುಕೊಟ್ರೆ ಇಡೀ ಅರ್ಧ ರಾಜ್ಯದಲ್ಲಿ ಅರ್ಧ ರಾಜ್ಯವನ್ನೇ ನಿಮಗೆ ಕೊಡ್ತೀವಿ, ಈ ಥರ ಎಲ್ಲ ಪ್ರಚಾರವನ್ನು ಮಾಡಿರ್ತಾರೆ. ಆ ಪ್ರಚಾರ ಆದಂಥ ಅವರು ಆಸ್ಥಾನಕ್ಕೆ ಬಂದು ತಂಗಿ ಕೇಳ್ತಾಳೆ, ಏನವ್ವ ಬಂದೆ? ಆಗ ಹೋದಂಥ ಸಂದರ್ಭದಲ್ಲಿ ತಂಗಿಯನ್ನು ಕೇಳ್ತಾರೆ, ಓ ಎಲ್ಲೋಗಿದವ, ಎಲ್ಲಿಂದ ಬಂದೆ, ಏನು ಸಮಾಚಾರ ಅಂತ ಕೇಳಿದಾಗ ಆಗ ಮಹಾರಾಜ ಹೇಳ್ತಾಳೆ, ಅಣ್ಣ ನನಗೆ ನಿನ್ನಿಂದ ಒಂದು ಸಹಾಯ ಆಗ್ಬೇಕು, ಯಾವತ್ತೂ ಏನು ಕೇಳಲಿಲ್ಲ, ಏನು ಕೇಳವ ಅಂತಂತಾರೆ. ಆಗ ನನಗೇನು ಅರ್ಧ ರಾಜ್ಯ ಬೇಕು, ಇಲ್ಲಿ ಇಡೀ ರಾಜ್ಯವೇ ನಿನಗೆ ಬೇಕೆ, ಏನು ಬೇಕು, ವಜ್ರ ವೈಡೂರ್ಯ ಏನು ಬೇಕು ಕೇಳಿ ಅಂತಾರೆ. ಆಗ ಕೇಳಿದಂಥ ಸಂದರ್ಭದಲ್ಲಿ ಆ ತಾಯಿ ಮಹಾತಾಯಿ ಹೇಳ್ತಾಳೆ, ಇಲ್ಲೇ ಇಲ್ಲ ಅಣ್ಣ, ನೀನು ಕಷ್ಟಪಟ್ಟು ನೀ ಬೆವರನ್ನು ಸುರಿಸಿ ದುಡಿದಂಥದ್ದು ಒಂದು ಪೈಸಾ ಆಗಲಿ ನನ್ನ ಸೆರಗ್ ಹಾಕಣ್ಣ ಅಂತ ಕೇಳ್ತಾಳೆ. ಯಾಕವ ಈ ಥರ ಕೇಳ್ತಾ ಇದ್ದೀ, ಯಾಕೆ ಈ ಥರ ಇದು ಮಾಡ್ತಾ ಇದ್ದೀನಿ? ಅಲ್ಲ ಇಲ್ಲ ಅಣ್ಣ, ನೀನು ಕಾಯಕ ಅಂದ್ರೇನು, ಅದರಿಂದ ಅದು ಏನು ಅಂತ ಕೇಳಿದಾಗ ಆ ಇದ್ದಂಥ ಮುದ್ದು ಮಹಾದೇವ ಭೂಪಾಲ ಏನು ಮಾಡ್ತಾನೆ, ಇಲ್ಲ ಇಲ್ಲ ಹಂಗಂದ್ರೆ ಏನವ ನನಗೂ ಗೊತ್ತಿಲ್ಲ, ನಡಿ ನಾನು ಅಲ್ಲಿಗೆ ಬರ್ತೀನಿ ನಿನ್ನ ಜೊತೆಯಲ್ಲಿ ಎಂದಾಗ ಅವನೇನು ಮಾಡ್ತಾನೆ, ಆ ರಾಜನ ಕಿರೀಟವನ್ನು ತೆಗೆದು ಅಲ್ಲಿ ವಸ್ತ್ರಾಭರಣ ಎಲ್ಲ ಏನೇ ಇರ್ತದೆ ಎಲ್ಲವನ್ನ ತೆಗೆದು ತನ್ನ ಮಗ ಇರ್ತಾನೆ, ಆ ಮಗನಿಗೆ ಪಟ್ಟಾಧಿಕಾರ ಅಂದರೆ ಲಿಂಗರತಿ ಅಂತ ಅವನಿಗೆ ಮಗ ಇರ್ತಾನೆ. ಅವನಿಗೆ ಮಗನಿಗೆ ಪಟ್ಟಾಧಿಕಾರವನ್ನು ವಹಿಸಿ ನಾನು ಕಾಯಕ ಅಂದರೆ ಏನು ಅಂತ ತಿಳ್ಕೊಬತ್ತೀನಿಯಪ್ಪ ಅಂತ ಹೊರಡಬೇಕಾದ್ರೆ ಅವರ ಪತ್ನಿನೂ ಸಹ ಬರ್ತಾರೆ. ಆ ಪತ್ನಿ ಬಂದಾಗ ಏನಾಗುತ್ತೆ, ಆ ಪತ್ನಿ ಇಲ್ಲ ಇಲ್ಲ ಅವ, ನೀನು ಈ ಕಷ್ಟದಲ್ಲೆಲ್ಲ ಆಗಲ್ಲ, ನಾನು ಮಾತ್ರ ಹೋಯ್ತಾ ಇದ್ದೀನಿ, ನೀ ಈ ಕಷ್ಟಕ್ಕೆ ನಿನಗೆ ಗೊತ್ತಿಲ್ಲ, ನೀನು ಇಲ್ಲಿ ಸುಖವಾಗಿದ್ದಂಥವಳು ಅರಮನೆಯಲ್ಲಿ, ನೀನು ಬೇಡ ಬೇಡ ಅಂತ ಕೇಳ್ತಾಳೆ. ಆಗ ಒಂದು ಮಹಾದೇವ ಭೂಪಾಲ ಒಂದು ಪ್ರಶ್ನೆಯನ್ನ ಕೇಳ್ತಾನೆ ಆ ತಾಯಿಗೆ, ಏನಂತ, ನೀನು ನಾನು ಹೇಳದಂಥ ಜಾಗದಲ್ಲಿ ನೀನು ನಿರ್ವಹಣೆ ಆಗುತ್ತೀಯಾ ಅಂತ ಕೇಳ್ತಾರೆ ಪ್ರಶ್ನೆಯನ್ನ. ಆಗ ಆ ತಾಯಿ ನೀನು ಏನು ಹೇಳ್ತೀಯ ಅದನ್ನು ನಾನು ಮಾಡ್ತೀನಿ ಬಿಡಪ್ಪ ಅಂದಾಗ, ಓಹೋ ಆ ಪ್ರಶ್ನೆಗೆ ಆಗ ಇವ್ರೇನಂತಾರೆ, ಓಹೋ ಇವಳು ಇದನ್ನ ಗೊತ್ತಿದೆ, ಇವಳನ್ನ ಕರ್ಕೊ ಹೋಗ್ಬೋದು ಅಂತ ಆ ಮಹಾತಾಯಿ ಮತ್ತೆ ಮುದ್ದು ಭೂಪಾಲ ಅವ್ರ ತಂಗಿ ಎಲ್ಲ ಆ ಒಂದು ಕಲ್ಯಾಣಕ್ಕೆ ಬರ್ತಾರೆ. ಬಂದು ಅಲ್ಲಿ ನೋಡಿ ಆ ಇದನ್ನೆಲ್ಲ ನೋಡ್ತಾರೆ. ನೋಡಿ ಏನಾಗ್ತಾರೆ, ಇವರು ಬಸವಣ್ಣನಲ್ಲಿ ಶರಣಾಗಿ ಕಾಯಕ ಅಂದರೆ ಏನು ಅನ್ನುವಂಥದ್ದಕ್ಕೆ ಹೋಗಿ ಅಲ್ಲಿ ಸೇರಿ ತಿಳ್ಕೊಂಡು ಆ ಒಂದು ಸಂದರ್ಭದಲ್ಲಿ ಅವರು ಯಾವುದನ್ನ ಆಯ್ಕೆ ಮಾಡ್ಕೊತಾರೆ ಅಂದರೆ ಮೋಳಿಗೆ ಮಾರಯ್ಯ. ಮೋಳಿಗೆ ಅಂದರೆ ಕಟ್ಟಿಗೆ, ಕಟ್ಟಿಗೆ ಅಂದರೆ ಅಲ್ಲಿ ದಾಸೋಹಕ್ಕೆ ಕಟ್ಟಿಗೆಯನ್ನು ತರುವಂಥ ಕಾಯಕವನ್ನ ಮೋಳಿಗೆ ಮಾರಯ್ಯ ಅನ್ನುವಂಥವ್ರು ಆ ಏನು ರಾಜ ಇದ್ದ ಇದ್ದ ರಾಜ್ಯವನ್ನು ತ್ಯಜಿಸಿ ಅಲ್ಲಿ ಶರಣನಾಯ್ತಾನೆ. ಮೋಳಿಗೆ ಮಾರಯ್ಯ ಅನ್ನೋಂಥ ಒಂದು ಶರಣರಾಗ್ತಾರೆ ಅಲ್ಲಿ. ಆ ಶರಣರಾದಂಥ ಸಂದರ್ಭದಲ್ಲಿ ಆ ತಾಯಿನೂ ಸಹ ಅಲ್ಲಿ ಒಂದು ಕಾಯಕವನ್ನ ಮಾಡ್ಕೊಂಡು, ಈಗ ಕಾಯಕ ಅಂದ್ರೆ ಕಾಯಕವೇ ಕೈಲಾಸ ಅಂತ ಒಂದು ಆಫೀಸಲ್ಲಿ ಬೋರ್ಡ್ ಹಾಕಿದ್ರಿ, ನೀವು ನೋಡಿರ್ತೀರಿ. ಕಾಯಕ ಅಂತ ಅಂದ್ರೆ ಏನು? ಕಾಯಕದಲ್ಲಿ ಅಂದ್ರೆ ವೃತ್ತಿ ಮಾಡುವಂಥದ್ದೇ ಕಾಯಕ ಅಂತೀವಿ, ವೃತ್ತಿ ಮಾಡುವಂಥದ್ದೇ ಕಾಯಕ ಅಂತ, ಅದರಲ್ಲಿ ದೇವರನ್ನ ಕಾಣುವಂತ ನಾವು ಹೇಳ್ತೀವಿ. ಆದರೆ ಕಾಯಕದಲ್ಲಿ 2-3 ಥರ ವಿಧ ಇದೆ. ಕಾಯಕ ಅಂತ ಅಂದರೆ ಈಗ ನಾವು ಹಳ್ಳಿ ಭಾಷೆಯಲ್ಲಿ ಮಾತಾಡೋದಾದರೆ ಈಗ ನಾವೇನು ಮಾಡ್ತೀವಿ ಅಂತಂದರೆ, ಕಾಯಕ ಅಂದರೆ ಈಗ ನಾವು ಮನೆಯಲ್ಲಿ ಹಾಲು ಕರಿತೀವಿ. ಹಾಲು ಕರೆದು ಡೈರಿಗೆ ಇನ್ನೊಂದಕ್ಕೋ ಬೇರೆಯವ್ರಿಗೋ ಕೊಡಬೇಕಾದ್ರೆ ನೀರನ್ನು ಬೆರೆಸ್ತೀವಿ. ಬೆರೆಸ್ತೀರೋ ಇಲ್ವೋ? ಬೆರೆಸ್ತೀವಿ ಅಲ್ವಾ? ನೋಡಿ ಎಲ್ಲರೂ ನಿಜ ಒಪ್ಕೊಂಡ್ರು, ಬೆರೆಸ್ತೀವಿ. ಅದನ್ನ ಏನಂತೀವಿ? ಕಾಯಕ ಅಂತ ಹೇಳಲ್ಲ, ಕೆಲಸ ಅಂತ ಹೇಳ್ತೀವಿ ಅದನ್ನ. ಇನ್ನೊಂದೇನು ಅಂತ ಅಂದ್ರೆ ಈಗ ಕಾಯಕ ಏನು, ಆಫೀಸಲ್ಲಿ ಏನಂತ ಬರೆದಿರ್ತಾರೆ, 8 ಗಂಟೆಗೆ ಬರುವುದು, 5 ಗಂಟೆಗೆ ಕರ್ತವ್ಯದಿಂದ ಹೋಗುದು ಅಂತಿರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಆಫೀಸ್ಗೆ ಹೋಗ್ಬೇಕಾದ್ರೆ 12 ಗಂಟೆಗೆ ಬರ್ತೀವಿ, ಎಲ್ಲ ಕೆಲಸನೆಲ್ಲ ಮುಗಿಸ್ಕೊಂಡು 12 ಗಂಟೆಗೆ ನಾವು ಹೋಗೋದು. ಅದು ಸಹ ಕಾಯಕ ಅಲ್ಲ.
ಅದನ್ನು ಸಹ ಕೆಲಸ ಅಂತ ಹೇಳ್ತೀವಿ, ಕರ್ತವ್ಯ ಅಂತ ಅದನ್ನು ನಾವು ಹೇಳ್ತೀವಿ. ಹಾಗಾಗಿ ಕಾಯಕ ಅಂದ್ರೆ ಏನು ಅಂದರೆ, ಹಾಲನ್ನು ಕರೆದು ನಿಜವಾಗಲೂ ಅದಕ್ಕೇನು ಮಾಡ್ದೇನೆ ಅದನ್ನು ಡೈರಿಗೆ ತಗೊಂಡೋಗಿ ಹಾಕಿ ಅದರಲ್ಲಿ ಬಂದಂಥ ಹಣದಿಂದ ನಮಗೆ ಮತ್ತು ನಾಲ್ಕು ಜನಕ್ಕೆ ಉಪಯೋಗ ಆಗುವ ಹಾಗೆ ನಡ್ಕೊಂಡಾಗ ಮಾತ್ರ ಅದನ್ನು ಕಾಯಕ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ನಾವು ಈಗ ಅದರಲ್ಲಿ ಈಗ ನಮ್ಮ ರೂಪಾ ಕುಮಾರಸ್ವಾಮಿಯವರು ಅದೇ ಕೆಲಸವನ್ನು ಮಾಡ್ತಾ ಇರೋದು. ಈಗ ಅವ್ರು ಎಷ್ಟೇ ಕೆಲಸ ಇರಲಿ ನೋಡಿ, ಅವ್ರಿಗೆ ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ, ಆದರೂ ಅವ್ರು ಎಷ್ಟೋ ಒಂದು 5 ಗಂಟೆ 6 ಗಂಟೆಗೆ ಬಂದಿರಬೇಕು. ಅಷ್ಟೊತ್ತಿಂದುವೇ ನಾವು ಹೋಗ್ಬೇಕು ಅನ್ಲಿಲ್ಲ, ನಮಗೆ ಟೈಮ್ ಆಯಿತು ಅಂತ ಅನ್ಲಿಲ್ಲ. ಆದರೂ ಅವರು ಹೆಂಗೆ ಕುಂತಿದ್ದಾರೆ ಅಂತಂದರೆ ಮೋಳಿಗೆ ಮಾರಯ್ಯ ಮಹಾದೇವಿ ಥರ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾರೆ ಅವರು. ಯಾಕೆ ಅಂತಂದ್ರೆ ಅವರ ಸೇವೆ ಯಾವಾಗಲೂ ಇದೇ ರೀತಿ ನಡೀಲಿ. ನಮ್ಗೆ ಏನು ಸಂತೋಷ, ಇನ್ನೊಂದು ಸಂತೋಷ ಏನು ಅಂತ ಅಂದರೆ, ಮಾಗನೂರ್ಲಿ ಇಷ್ಟು ಜನ ಮೇಲೆ ಇಷ್ಟೊತ್ತು ತನಕ ನೋಡಿ ಯಾರೂ ಸಹ ಹೋಗ್ಲಿಲ್ಲ. ಯಾಕೆ ಅಂತ ಅಂದರೆ ನಮ್ಗೆ ಅದು ಒಂದು ಖುಷಿ. ಯಾಕೆ ಇಷ್ಟು ನಮ್ಮ ಕುಮಾರಸ್ವಾಮಿಯವರು ಸುಮಾರು ಊರುಗಳಿಗೆ ಹೋಗಿದ್ದಾರೆ, ಎಲ್ಲರೂ ಸುಮಾರು ಗ್ರಾಮಕ್ಕೆ ನಾವು ಹೋಗಿದ್ದೀವಿ. ಹೋದ್ರೆ ಒಂದು 20 ಚೇರ್ ಹಾಕಿರ್ತಾರೆ, ಅದರಲ್ಲಿ 4 ಚೇರಲ್ಲಿ ಮಾತ್ರ ಜನ ಇರ್ತಾರೆ. ಮತ್ತೆ ಇನ್ನೊಂದು ಏನಾಯ್ತದೆ ಅಂತ ಅಂದ್ರೆ, ಇಲ್ಲಿ ಕಾರ್ಯಕ್ರಮನ ನಿಯೋಜನೆ ಮಾಡಿರ್ತಾರಲ್ಲ, ಅವರೇ ಮಾತ್ರ ಇರೋದು. ಯಾಕೆಂದ್ರೆ ಒಂದ್ ಕಥೆನೇ ಇದೆ, ಹರಿಕತೆ ಮಾಡ್ಬೇಕಾದ್ರೆ ಎಲ್ರು ಕುಂತಿದ್ರಂತೆ, ಲಾಸ್ಟಲ್ಲಿ ಮಾತ್ರ ಒಬ್ಬ ಕುಂತಿದ್ನಂತೆ. ನೀನ್ ಯಾಕಪ್ಪ ಕುಂತಿದ್ದಿ? ಇಲ್ಲೆಲ್ಲ ಸ್ವಾಮಿ, ಇದೆಲ್ಲ ನಾನು ಮಡ್ಚ್ಬೇಕು, ಚೇರಲ್ಲಿ ಎತ್ಕೋಬೇಕು, ಅದಕ್ಕೆ ಕುಂತಿದ್ದೀನಿ ಅಂತ ಅಂದ್ರಂತೆ. ಹಂಗಾಗಿ ನೀವು ಆ ಕೆಲಸವನ್ನ ಮಾಡ್ಲಿಲ್ಲ. ಯಾಕೆ ಅಂತ ಅಂದ್ರೆ ಅಷ್ಟು ದೂರದಿಂದ ಬಂದವರೇ ಎಲ್ಲಾರು, ನಮ್ಗೇನೋ ನಾವು ಅವರಿಂದ ಇತರ ವಚನವನ್ನ ಕೇಳಬೇಕು. ಮತ್ತೆ ಇನ್ನೊಂದೇನಪ್ಪ ಅಂತ ಅಂದ್ರೆ, ತಾಯಂದಿರಿಗೆ ಹೇಳುವಂತಹದ್ದು, ಮಕ್ಕಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಣೆಯಲ್ಲಿ ಭಸ್ಮವನ್ನ ಹಾಕುವಂತ ಕೆಲಸವನ್ನ ನಾವು ಮಾಡಬೇಕು, ಮಕ್ಕಳಿಗೂ ಸಹ ಇದನ್ನ ಕಲಿಸ್ಬೇಕು. ಯಾಕೆ ಅಂತ ಅಂದ್ರೆ ಇವತ್ತು ನಮ್ಮ ಧರ್ಮವನ್ನ ನಾವು ಮರಿತಾ ಇದ್ದೀವಿ. ಯಾರಾದ್ರೂ ನಾವು ಶಾಲೆಗೆ ಹೋಗ್ಬೇಕು ಅಂತಂದ್ರೆ ಬಾಬ್ ಕಟ್ ಮಾಡ್ಕೋಬೇಕು, ಬೇರೆ ಸ್ಕೂಲ್ ಕಳಿಸ್ತೀವಿ. ನಮ್ಮ ಸ್ಕೂಲ್ ನೂರಾರು ಇರ್ತವೆ, ಆದ್ರೆ ನಾವು ಬೇರೆ ಸ್ಕೂಲ್ಗೆ ಕಳಿಸ್ತೀವಿ ಅಲ್ವಾ? ನಮ್ಮ ಒಂದು ಧರ್ಮ, ನಮ್ಮ ಈ ಧರ್ಮ ಹೆಂಗಿದೆ ಅಂತ ಅಂದ್ರೆ, ಯಾರೇ ಬಂದ್ರು ಒಪ್ಕೊಳ್ಳುವಂತ ಒಂದು ಧರ್ಮ ಇದು. ಯಾರೇ ಎಲ್ಲರನ್ನು ಕೈ ಬೀಸಿ ಕರೆಯುವಂತ ಧರ್ಮ. ಇಲ್ಲಿ ನೀನ್ ಈ ತರ ಮಾಡಬೇಡ, ನೀನ್ ಈ ತರ ಮಾಡಬೇಡ ಅಂತ ಯಾವತ್ತೂ ಸಹ ಹೇಳಲ್ಲ. ನಿನಗೆ ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಆ ರೀತಿಯಲ್ಲಿ ನೀನು ಪೂಜೆ ಮಾಡುವಂತ ಹೇಳ್ತಾರೆ. ಗೊತ್ತಾಯ್ತಾ? ಹಾಗಾಗಿ ನಮಗೆ ತುಂಬಾ ಸಂತೋಷ ಆಗಿದೆ. ಯಾಕೆ ಅಂತಂದ್ರೆ ಇನ್ನೊಂದು ಸಣ್ಣ ಕಥೆಯನ್ನ ಹೇಳಿ, ಯಾಕೆಂದ್ರೆ ಭಸ್ಮದ ಮಹಿಮೆ ಏನು ಅಂತದನ್ನ ಚಿಕ್ಕದಾಗಿ ಒಂದು ಕಥೆಯನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಒಂದು ಗ್ರಾಮದಲ್ಲಿ ನಮ್ಮ ಕುಮಾರಸ್ವಾಮಿಯವರು ಮತ್ತೆ ರೂಪಾ ಅಂತಲೇ ಇಟ್ಕೊಳ್ಳಿ, ಅವರು ಒಳ್ಳೆ ಶರಣರು. ಹೋಗ್ಬೇಕಾದ್ರೆ ದಾರಿಯಲ್ಲಿ ಅವ್ರು ಯಾವಾಗಲೂ ಅವ್ರಿಗೇನು ಗೊತ್ತಿಲ್ಲ ನೋಡಿ, ಈಗ ಬಂದ್ರು ಬೇರೆ ವಿಚಾರ ಏನೂ ಗೊತ್ತಿಲ್ಲ ಅವ್ರಿಗೆ. ಬಸವಣ್ಣವರ ವಚನ ಪಠಣ ಮಾಡಬೇಕು, ವಚನ ಅಭಿವೃದ್ಧಿ ಮಾಡಬೇಕು, ವಚನದಲ್ಲಿ ಎಲ್ಲರಿಗೂ ಸಹ ಆ ಸಾಮರಸ್ಯ ಜೀವನವನ್ನ ಕಲಿಸ್ಬೇಕು, ಮಕ್ಕಳಿಗೆ ಇದೇ ಅವ್ರಿಗೆ. ಯಾಕೆ ಅಂತಂದ್ರೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಒಂದು ದಿನ ಏನಾಯ್ತದೆ, ಬಸವ ಬಸವ ಅಂದ್ಕೊಂಡು ಹೋಗ್ಬೇಕಾದ್ರೆ ಒಂದು ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಯಾವುದೋ ಮನೆಯಲ್ಲಿ ಕಳ್ತನ ಮಾಡಿ ಕಳ್ಳರು ಚಿನ್ನವನ್ನು ದೋಚ್ಕೊಂಡು ಹಂಚ್ಕೊತಾ ಇರ್ತಾರೆ ದಾರಿಲಿ ಹೋಗ್ಬೇಕಾದ್ರೆ. ಆವಾಗ ನಮ್ಮ ಕುಮಾರಸ್ವಾಮಿಯವರು ದಾರಿಲಿ ಹೋಗ್ಬೇಕಾದ್ರೆ ಬಸವ ಬಸವ ಅನ್ಕೊಂಡು ಹೋಯ್ತಾ ಇರ್ತಾರೆ. ಇವರ ಒಂದು ಸೌಂಡನ್ನು ಕೇಳಿ ಅವ್ರು ಏನು ಮಾಡ್ತಾರೆ, ಕಳ್ಳರು ಇಲ್ಲ ಇಲ್ಲಪ್ಪ ಯಾರೋ ಬರ್ತಾ ಇದ್ದಾರೆ ದಾರಿಲಿ, ಇದೀಗ ಆಗಲ್ಲ, ಆಮೇಲೆ ಹಂಚ್ಕೊಳ್ಳೋಣ ನಡ್ರಿ ಅಂದ್ಬಿಟ್ಟು ಅವ್ರು ಆ ಜಾಗವನ್ನು ಖಾಲಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವರಿಗೆ ಅಲ್ಲಿ ಕದ್ದಿರ್ತಕ್ಕಂಥ ಒಡವೆ ವಸ್ತ್ರಗಳೆಲ್ಲ ಸಿಗುತ್ತೆ. ಸಿಕ್ಕಿದಾಗ ಅದನ್ನೇನು ಮಾಡ್ತಾರೆ, ಮನೆಗೆ ತಂದು ನಮ್ಮ ರೂಪ ಅವ್ರಿಗೆ ಕೊಡ್ತಾರೆ. ಆಗ ಎಲ್ಲಿಂದ ತಂದ್ರಿ, ಏನು ಮಾಡಿದ್ರಿ, ಎಲ್ಲಿ ಕದ್ರಿ ನೀವು ಅಂತ ಆ ತಾಯಿ ಕೇಳ್ತಾರೆ. ಎಲ್ಲಿ ತಂದ್ರಿ, ಎಲ್ಲಿಂದ ತಂದ್ರಿ, ಓ ಎಷ್ಟು ಇಷ್ಟು ಸಿಕ್ಬಿಡ್ತಲ್ಲ ನಿಮಗೆ, ಯಾವತ್ತು ಹಿಂಗೆ? ಇಲ್ಲ ಕಣವ, ಬಸವ ಬಸವ, ಇದು ಬಸವ ಕೊಟ್ಟದ್ದು, ಇದು ನಾನೇನು ಮಾಡಲಿಲ್ಲ, ಈ ಥರ ದಾರಿಲಿ ಹೋಗ್ಬೇಕಾದ್ರೆ ಸಿಕ್ತು, ಈ ಥರ ತಂದಿದ್ದೀನಿ ಅಂದರೆ. ಆಗ ಅವರ ಪಕ್ಕದ ಮನೆಯಲ್ಲಿ ಈ ಒಂದು ಅವರ ಮನೆಯಲ್ಲಿ ಸೇರಿರಲ್ಲ, ಈಸ್ಕೊಬರೋಕೆ ಹೋಯ್ತಾರೆ. ಹೋದಂಥ ಸಂದರ್ಭದಲ್ಲಿ ಆ ಸೇರ್ಗೆ ಇದೇನು ಸೇರು ಇಸ್ಕೊಯ್ತಾರಲ್ಲ, ಯಾವತ್ತೂ ಸೇರು ಕೇಳೋದಾದ್ರೆ ಇವತ್ತು ಸೇರು ಕೇಳೋರೆ ಅಂದರೆ ಏನೋ ಇರಬೇಕು ಇವ್ರ ಮನೇಲಿ ಅಂತ ಕೇಳಿದಾಗ ಆ ಸೇರ್ಗೆ ಏನು ಮಾಡ್ತಾರೆ, ತಳದಲ್ಲಿ ಹುಣಸೆ ಹಣ್ಣು ಹಾಕಿ ಕಳಿಸ್ತಾರೆ. ಕಳಿಸ್ದಾಗ ಏನು ಮಾಡ್ತಾರೆ, ಇವರು ಅಳತೆ ಮಾಡ್ತಾ ಇರ್ತಾರೆ. ಅಳತೆ ಮಾಡಿದಾಗ ಅಲ್ಲೊಂದು ನಾಣ್ಯ ಅಂಟ್ಕೊಂಡಿರ್ತದೆ. ಆ ಅಂಟ್ಕೊಂಡಿದ್ದಾಗ ಪುನಃ ವಾಪಸ್ ಸೇರು ಕೊಡ್ತಾರೆ, ಅದು ನೋಡಿರಲ್ಲ. ಆಗ ಪಕ್ಕದ ಮನೆಯವರು, ಓಹೋ ಏನೋ ಅವ್ರ ಹೆಂಡ್ತಿ ಹೇಳ್ತಾರೆ, ಏನೋ ಏನೋ ಅಂಟೈತೆ ಇಲ್ಲಿ, ಓ ಚಿನ್ನದ ಕಾಸೈತೆ, ಏನೋ ಎಲ್ಲೋ ಸಿಕ್ಬಿಟ್ಟದೆ ಇವ್ರಿಗೆ, ಏನು ಮಾಡೋದು ಏನು ಮಾಡೋದು ಕೇಳಿ ಅಂತ ಅವರ ಮನೆಯವ್ರಿಗೆ ಕೇಳ್ತಾರೆ. ಅವ್ರಿಗೆ ಆ ಪಾಪ ಮುಗ್ಧ, ಅವ್ನಿಗೇನೂ ಗೊತ್ತಿಲ್ಲ. ಹೋಗಿ ಏನಪ್ಪ ಹಿಂಗೇನು ಸಿಕ್ತು, ಎಲ್ಲಿ ಸಿಕ್ತು ಅಂದರೆ ಏನೂ ಇಲ್ಲಪ್ಪ, ನಾ ಬಸವ ಬಸವ ಅಂತ ದಾರಿಲಿ ಹೋಯ್ತಾ ಇದ್ದೆ. ಆಗ ಅವರು ಕೇಳಲ್ಲ ಮನೆಯವರು, ಹೆಂಗಸರು ಮಾಮೂಲಿ ಗೊತ್ತಲ್ವಾ, ಬರ್ತಾರೆ ಮನೆಗೆ, ರೂಪ ಅವರೇ ಏನು ಎಲ್ಲಿ ಸಿಕ್ತು, ಹೆಂಗಾಯ್ತು, ಏನು ಎಲ್ಲಿ ಸಿಕ್ತು, ಯಾವ ರೀತಿ ನೀವೇನು ಮಾಡಿದ್ರಿ, ಏನೋ ಮಾಡಿದಿರಿ, ನಿಮ್ಗೆ ಸಿಕ್ಬಿಟ್ಟದಲ್ಲ ಹೇಳಿ ಹೇಳಿ ಅಂದಾಗ, ಏನೂ ಇಲ್ಲ ಕಣವ, ಈ ಥರ ನಾವು ದಾರಿಲಿ ಹೋಯ್ತಾ ಇದ್ರು ನಮ್ಮ ಮನೆಯವರು ಇರುವಂಥ ಸಂಗತಿಯನ್ನು ಅವ್ರು ಹೇಳ್ತಾರೆ. ಆಗ ಏನು ಮಾಡ್ತಾರೆ, ಈಗ ನಮ್ಮ ಕಾಲದವರಾಗಿದ್ರೆ ಏನು ಮಾಡ್ತಾರೆ, ಇಲ್ಲ ಇಲ್ಲ ನೀವು ಹೋಗಿ ನಿಮಗೆಲ್ಲಿ ಸಿಕ್ಕಿದ್ದು ಅಂತ ಕಳಿಸ್ತಿದ್ವಿ. ಆಗ ಅವರು ಏನು ಮಾಡ್ತಾರೆ, ಕಳಿಸ್ತಾರೆ. ಕಳಿಸ್ತಂಥ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ, ಬಸವ ಬಸವ ಅಂತ ಅಂದರೆ ಈಗ ನಮ್ಮ ಹೇಳ್ದೆ, ಈಗ ನಮ್ಮ ಕುಮಾರಸ್ವಾಮಿಯವರು ಹೇಳಿದ್ರೆ ಏನಂತ, ಮನಸ್ಪೂರ್ವಕವಾಗಿ ನಾವು ಹೇಳ್ಬೇಕು. ಯಾವುದೇ ಒಂದು ಕೆಲಸವನ್ನ ಮಾಡಿದ್ರೆ ದೇವರು ನೆಚ್ಚುವಂಗೆ ಮಾಡಬೇಕು ಅಂತ ಈಗಾಗಲೇ ಹೇಳಿದ್ರು. ಹಾಗಾಗಿ ಏನು ಮಾಡ್ತಾರೆ, ಗಂಡನ್ಗೆ ಏನು ಮಾಡಿದ್ರು ಅವ್ರಿಗೆ, ಏ ಇಲ್ಲ ನೀವು ಬಸವ ಬಸವ ಅನ್ಲೇಬೇಕು, ಇಲ್ಲ ನಾನು ಅನ್ನಲ್ಲ ಅಂತ ಅವ್ನಿಗೆ ಆಗಲ್ಲ, ಇವ್ರು ಬಿಡಲ್ಲ, ನೀವು ಅನ್ಕೊ ಹೋಗಿ ದಾರಿಲಿ ಅಂತ ಏನು ಮಾಡಿದ್ರು, ಅನ್ಕೊಂಡು ಹೋಗ್ಬೇಕಾದ್ರೆ ದಾರಿಲಿ ಅಲ್ಲಿ ಕಳ್ಳರು ಅದೇ ಸಮಯಕ್ಕೆ ಕಾಯ್ಕ ಕುಂತಿರ್ತಾರೆ. ಇವರು ಬಸವ ಬಸವ ಅನ್ಕೋಯ್ತಾರೆ, ಓ ಇಲ್ಲ ಕಣೋ ಇವತ್ತು ಯಾವನೋ ಬತ್ತಾವನೆ, ನಮ್ಮ ಚಿನ್ನ ಎಲ್ಲ ಇವನೇ ದೋಚ್ಕೊಂಡು ಹೋಗಿರೋದು ಅಂದ್ಬಿಟ್ಟು ಅವ್ನಿಗೆ ಅಲ್ಲಿ ಹೋಗಿ ಆ ಸಿಕ್ಕಿದಾಗ ಅವನಿಗೆ ಒಡೆದು ಬಡ್ದು ಮನೆಗೆ ಕಳಿಸ್ತಾರೆ. ಹಾಗಾಗಿ ನೀವು ಯಾರೂ ಸಹ ಆ ಒಂದು ಇದಕ್ಕೆ ಅದು ಎಲ್ಲೇ ಸಿಕ್ಕಿರಲಿ ಏನೇ ಸಿಕ್ಕಿರಲಿ ಅವನು ಕೊಡಬೇಕು, ನಾವು ಈಸ್ಕೋಬೇಕು. ಅವನು ಕೊಟ್ಟಾಗ ಮಾತ್ರ ನಮಗೆ ತೃಪ್ತಿ. ಈಗ ಯಾಕೆ ಅಂತ ಅಂದರೆ, ನಾನು ಕನಕಪುರದ ಮಠದಲ್ಲಿ ಓದ್ತಿದ್ದಂಥ ಸಂದರ್ಭದಲ್ಲಿ ಬುದ್ಧಿಯವ್ರು ಏನು ಹೇಳಿದ್ರು, ನಾನು SLC ಓದ್ತಿರ್ಬೇಕಾದ್ರೆ ಕಾಲೇಜ್ಗೆ ಹೋಗ್ಬೇಕು ಬುದ್ಧಿ, ನಾನು ಹೋಗ್ಬೇಕು ಮುಂದೆ ಏನು ಮಾಡೋದು ಅಂತ ಬುದ್ಧಿಯವ್ರನ್ನ ಆಶೀರ್ವಾದ ಕೇಳೋಕೆ ಹೋಗ್ತೀನಿ. ಕೇಳೋದಂಥ ಸಂದರ್ಭದಲ್ಲಿ ಅವ್ರು ಬುದ್ಧಿಯವ್ರು ಒಂದೇ ಕನಕಪುರದ ಈಗೇನು ಮುಮ್ಮಡಿ ನಿರ್ವಾಣ ಸ್ವಾಮಿಗಳಿದ್ದಾರೆ, ಅವ್ರು ಒಂದೇ ಮಾತನ್ನು ಹೇಳ್ತಾರೆ, ಇಲ್ಲ ಸ್ವಾಮಿಗಳೇ ಸಾಕು, ನೀವು ಕಾಯಕ ಮಾಡಿ, ಸಾಕು ಸಾಕು ಹೋಗಿ, ನೀವು ಓದಿರುವಂಥದ್ದು ಸಾಕೀಗ ಕಾಯಕ ಮಾಡಿ ಅಂತ ಕಳಿಸಿದ್ರು. ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವಿವತ್ತು ನಡೀತಾ ಇದ್ದೀವಿ. ಕಾಯಕವನ್ನು ನಾವು ನಮ್ಮ ಮನಸ್ಸು ತೃಪ್ತಿಯಿಂದ ಮಾಡಿದಾಗ ಮಾತ್ರ. ಈಗ ಯಾವುದೋ ಒಂದು ಗದ್ದೆಗೆ ಹೋಯ್ತೀವಿ, ತೇವ್ರಿ ಸವರ್ಬೇಕಾದ್ರೂ ಒಂದು ಏನೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಅದು ತೃಪ್ತಿಯಿಂದ ಮಾಡಿದಾಗ ಮಾತ್ರ ಅವನಿಗೆ ಮನಸ್ಸು ತೃಪ್ತಿ ಆಯ್ತದೆ. ಯಾವುದೋ ಮಾಡ್ಬೇಕಲ್ಲಪ್ಪ, ಈಗೇನು ಮಠಕ್ಕೆ ಒಂದು ಯಾವುದೋ ಒಂದು ಫಂಕ್ಷನ್ಕ್ಕೋ ಕಾರ್ಯಕ್ರಮಕ್ಕೋ ಕರೆದ್ರೆ ಎಲ್ಲಿಗೆ ಕರೀಲಿ, ಒಂದು ಆರಾಧನೆ ಮನೆ ಆಗ್ಬೋದು, ಒಂದು ಗೃಹ ಪ್ರವೇಶದ ಮನೆ ಆಗ್ಬೋದು, ಅಲ್ಲಿ ಕರೆದಾಗ ನಮ್ಮ ಕೈಲಿ ಆದಂತಹ ಕೆಲಸವನ್ನ ಅವ್ರು ಹೇಳಲಿ ಕೇಳಲಿ ಅಂತಲಲ್ಲ, ನಾವು ಮಾಡಿ ಬರಬೇಕು ನೋಡಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಒಂದು ಕಿವಿ ಮಾತು ಹೇಳುವಂಥದ್ದು, ನೀವು ರಾಜಕೀಯವನ್ನ ಊರಿಂದ ಹೊರಗಡೆ ಇರಬೇಕು. ದಯಮಾಡಿ ಇದೊಂದು ನಾನು ಕೈ ಮುಗಿದು ಕೇಳ್ತೀನಿ, ರಾಜಕೀಯವನ್ನ ಊರಿಂದ ಹೊರಗಡೆಗಿಡಿ. ನೀವು ರಾಜಕೀಯ ಮಾಡಿ, ನಿಮ್ಗೆ ಯಾರು ಬೇಕೋ ನಿಮ್ಗೆ ಏನು ಬೇಕೋ ಮಾಡಿ, ಅದನ್ನ ಗ್ರಾಮದಿಂದ ಹೊರಗಡೆ ಇರಬೇಕು. ಈ ಒಂದು ಊರಿಂದ ಊರು ಒಳಗಡೆ ಸೇರಿದಾಗ ನೀವೆಲ್ಲರೂ ಸಹ ಅದೇ ಸಾಮರಸ್ಯ ಜೀವನ, ಬೇರೆ ಏನೂ ಅಲ್ಲ. ಇದನ್ನ ತಿಳ್ಕೊಂಡಾಗ ನಾವ್ ಎಲ್ಲಿಗೂ ಹೋಗ್ಬೇಕಾದ್ದಿಲ್ಲ, ಗೊತ್ತಾಯ್ತಾ? ಈಗ ಯಾರು ಕೂಡಲ ಸಂಗಮಕ್ಕೆ ಹೋಗಿಲ್ಲ ಅಂದ್ರೆ, ಯಾರು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ದೀರಿ ಅಂದ್ರೆ ಎಲ್ಲಾರು ನೋಡಿರ್ತೀರಿ, ಕೈ ಎತ್ತೀರಿ. ಅದೇ ಯಾರು ಶರಣರ ಸ್ಥಳಕ್ಕೆ ಹೋಗ್ಲಿಲ್ಲ ಅಂದ್ರೆ ಯಾರು ಕೈ ಎತ್ತಲ್ಲ. ಮಠಗಳಿದೆ, ಸುತ್ತಮುತ್ತ ಮಠಗಳಿದೆ, ಹೋಗಿ. ಮತ್ತೆ ಈಗ ಮಕ್ಕಳಿಗೆ ಲಿಂಗಧಾರಣೆಯನ್ನ ಚಿಕ್ಕದರಿಂದನೇ ಕಲಿಸಿ, ಗಿಡವಾಗಿ ಬಗ್ಗಿದು ಮರವಾಗಿ ಬಗ್ಗೀತೆ ಅಂತ ಯಾವತ್ತು ನಾವು ಚಿಕ್ಕ ಮಕ್ಕಳಿಂದನೇ ಅವರಿಗೆ ಕಲಿಸ್ಬೇಕು ಪ್ರತಿಯೊಂದು ಇದನ್ನ. ಎಲ್ಲರೂ ಸಹ ಮಕ್ಕಳಿಗೆ ಒಂದು ವಚನವನ್ನ ತಾಯಂದಿರು ಫಸ್ಟ್ ಕಲಿಬೇಕು, ಆಮೇಲೆ ಮಕ್ಳು ಅವರಾಗಿದ್ದವ್ರೆ, ನಮ್ಮಮ್ಮ ಏನೋ ಹೇಳ್ತಾವ್ರೆ ಅಂತ ಕಲಿತಾರೆ. ನಾವೇನ್ ಮಾಡ್ತೀವಿ ಅಂತ ಅಂದ್ರೆ ಧಾರಾವಾಹಿ ನೋಡ್ಕೊಂಡ್ರೆ ಕುಂತ್ಕೊಂಡ್ರೆ ಸಾಕಾಗುತ್ತೆ. ಇವ್ರು ಯಾವಾಗ ಹೋದ್ರಪ್ಪ, ಈಗೇನು 3 ಜನನು ಬಂದವ್ರೆ, ನಮ್ ಬಿಟ್ರು ಸಾಕು, ಈಗ 10 ಗಂಟೆ ಧಾರಾವಾಹಿನಾರ ನೋಡ್ಕತೀವಿ ಅಂತ ಅನ್ಕೋತಾ ಇರ್ತಾರೆ. ಆದ್ರೂ ಇಲ್ಲಿ ಯಾರು ಆ ಥರ ಅನ್ಕೊಂಡಿಲ್ಲ ಅಂತ ನಾನಾದ್ರೂ ಭಾವಿಸಿ ನನ್ನ ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೀನಿ. ಶಿವಂ.